ಯಾಕೆಂದ್ರೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮಗೇನು ಅರ್ಥ ಆಗುಲ್ಲ ಸ್ನೇಹಿತರೆ. ಇಲ್ಲಿ ಆರು ಮಹತ್ವದ ವಿಷಯಗಳು ಇದೆ. ಗೃಹಲಕ್ಷ್ಮಿ ಯೋಜನೆ ನಾಲ್ಕು ಸಾವಿರ ರೂಪಾಯಿ ಜಮೆ. ಹೌದು ವೀಕ್ಷಕರೇ, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸರ್ಕಾರದಿಂದ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಆಗಸ್ಟ್ ತಿಂಗಳವರೆಗೂ ಸರ್ಕಾರದಿಂದ ಈಗಾಗಲೇ ಎಲ್ಲ ಕಂತುಗಳಲ್ಲಿ ಕ್ಲಿಯರ್ ಮಾಡಿದ್ದೆ. ಈಗ ಬಾಕಿ ಇರುವುದು ಕಂತುಗಳು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ. ಒಟ್ಟು ನಾಲ್ಕು ಸಾವಿರ ರೂಪಾಯಿ ಪ್ಲಸ್ ಎರಡು ಸಾವಿರ ರೂಪಾಯಿ ಪ್ಲಸ್ ಎರಡು ಸಾವಿರ ರೂಪಾಯಿ, ಅಂದರೆ ಎರಡು ತಿಂಗಳದ್ದು ಅವರು ಅಕ್ಟೋಬರ್ ಕೊನೆಯ ವಾರದಲ್ಲಿ, ಅಂದರೆ ಇಪ್ಪತ್ತೈದು ಅಥವಾ ಇಪ್ಪತ್ತಾರನೇ ತಾರೀಕಿನ ಈ ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆ ಆಗ್ತದೆ. ನೀವು ನಿಮ್ಮ ಡೆಬಿಟ್ ಆ್ಯಪ್ ಅಥವಾ ಬೇರೆ ಹೆಸರು ಇದ್ದರೆ ಬೇಗನೆ ಸರಿಪಡಿಸಿಕೊಳ್ಳಿ, ಇಲ್ಲ ಅಂದರೆ ಹಣ ತಡವಾಗಬಹುದು. ಇಲ್ಲಿ ಎರಡನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತಹ ಸ್ನೇಹಿತರೆ, ಇದು ಗೃಹಲಕ್ಷ್ಮಿ ಕೂಡ ಮೂರು ಲಕ್ಷ ರೂಪಾಯಿವರೆಗೆ ಸಾಲ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಇನ್ನೊಂದು ದೊಡ್ಡ ಸಿಹಿ ಸುದ್ದಿ, ಸರ್ಕಾರದಿಂದ ಈಗ ಕಡಿಮೆ ಬಡ್ಡಿ ದರದಲ್ಲಿ ಮೂರು ಲಕ್ಷ ರೂಪಾಯಿವರೆಗೂ ಸಾಲ ಕೊಡಲಾಗುತ್ತಿದೆ. ಈ ಯೋಜನೆ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳಿಗೂ ಎರಡು ಅರ್ಹರು. ನೀವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಫಲಾನುಭವಿಗಳಾಗಿದ್ದರೆ ನೀವು ಅರ್ಜಿಯನ್ನು ಸ ಸಂಖ್ಯೆ ಮೂಲಕ ಈ ಸಾಲಕ್ಕೆ ಅಪ್ಲೈ ಮಾಡಬಹುದು. ಈ ಯೋಜನೆ ಚಾಲನೆ ನವೆಂಬರ್ ಹತ್ತೊಂಬತ್ತರಂದು ಸಿಗಲಿದೆ. ಎರಡ್ ಸಾವಿರದ ಇಪ್ಪತ್ತಾರು ಜನವರಿಯಿಂದ ರಾಜ್ಯಾದ್ಯಂತ ಜಾರಿಯಾಗಲಿದೆ. ಈ ಸಾಲಿಗೆ ಸಾಲಕ್ಕೆ ಗ್ಯಾರಂಟಿ ಬೇಡ, ನಿಮ್ಮ ಗೃಹಲಕ್ಷ್ಮಿ ಸ್ಕೀಮ್ನಿಂದಲೇ ಸುರಕ್ಷತೆ ಇರುತ್ತದೆ. ಸ್ನೇಹಿತರೆ, ಐದನೇದಾದ ಸರಳ ವಿವಾಹ ಯೋಜನೆ ಬಗ್ಗೆ ನೋಡ್ತಾ ಹೋಗೋಣ. ಸರ್ಕಾರದ ಆರನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಬಂಗಾರ ಮತ್ತು ಬೆಳ್ಳಿ ದರದಲ್ಲಿ ಕೂಡ ಸೆಬಿ ಎಚ್ಚರಿಕೆ. ಬಂಗಾರ ಬೆಲೆ ಮತ್ತೆ ಏರಿಕೆ ಆಗಲಿದೆ ವೀಕ್ಷಕರೇ. ಈಗ ಹತ್ತು ಗ್ರಾಂ ಬಂಗಾರದ ಬೆಲೆ ದರದಲ್ಲಿ ಕೂಡ ಒಂದ್ ಲಕ್ಷದ ಇಪ್ಪತ್ತ್ ಮೂರು ಸಾವಿರದ ಐದ್ನೂರು ರೂಪಾಯಿ ತಲುಪಿದೆ. ಬೆಳ್ಳಿ ದರಲ್ಲೂ ಕೂಡ ಐವತ್ತೇಳು ಸಾವಿರ ರೂಪಾಯಿ ಆಗಿದೆ. ಇದು ಜೊತೆಗೆ ಸೆಬಿ ಹೂಡಿಕೆದಾರರಿಗೆ ಎಚ್ಚರಿಕೆ ನೀಡಿದೆ. ಡಿಜಿಟಲ್ ಗೋಲ್ಡ್ ಅಥವಾ ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ಚಿನ್ನದಲ್ಲಿ ಹೂಡಿಕೆ ಮಾಡಬೇಡಿ ಎಂದು ಅನೇಕ ಫೇಕ್ ಆ್ಯಪ್ಗಳಲ್ಲಿ ಹಾಗೂ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಕೂಡ ಜನರನ್ನು ಮೋಸಗೊಳಿಸುತ್ತದೆ. ಈಗ ಆರನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಬಂಗಾರ ಬೆಳ್ಳಿ ದರದಲ್ಲಿ ಕೂಡ ಸೆಬಿ ಎಚ್ಚರಿಕೆ. ಬಂಗಾರ ಬೆಲೆ ಮತ್ತೆ ಒಂದು ಕೆಜಿಗೆ ಐವತ್ತ ಏಳು ಸಾವಿರ ರೂಪಾಯಿ ಆಗಿದೆ. ಇದಕ್ಕೂ ಜೊತೆಗೆ ಸೆಬಿ ಹೂಡಿಕೆದಾರರಿಗೆ ಎಚ್ಚರಿಕೆ ನೀಡಿದೆ. ಡಿಜಿಟಲ್ ಗೋಲ್ಡ್ ಅಥವಾ ಎಲೆಕ್ಟ್ರಾನಿಕ್ ಚಿನ್ನದಲ್ಲಿ ಹೂಡಿಕೆ ಮಾಡಬೇಡಿ ಎಂದು ಅನೇಕ ಫೇಕ್ ಆ್ಯಪ್ಗಳು ಹಾಗೂ ಆನ್ಲೈನ್ ಪ್ಲಾಟ್ಫಾರ್ಮ್ಗಳು ಜನರನ್ನು ಮೋಸಗೊಳಿಸುತ್ತವೆ. ಡಿಜಿಟಲ್ ಚಿನ್ನ ಕಾನೂನುಬದ್ಧ ಉತ್ಪನ್ನವನ್ನು ಅಲ್ಲ, ಯಾವುದೇ ರಕ್ಷಣೆ ಇಲ್ಲ. ಆದ್ದರಿಂದ ನಿಮ್ಮ.
ಚಿನ್ನ ಖರೀದಿ ಮಾಡುವಾಗ ಕೇವಲ ಭೌತಿಕ ಫಿಸಿಕಲ್ ಗೋಲ್ಡ್ ಮಾತ್ರ ಖರೀದಿ ಮಾಡಿ. ಎಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಸುದ್ದಿ, ನಾಲ್ಕು ಸಾವಿರ ರೂಪಾಯಿ ಜಮೆ ಮತ್ತು ಮೂರು ಲಕ್ಷ ರೂಪಾಯಿ ಸಾಲ, ಇಂದಿರಾ ಕಿಟ್ ಹಾಗೂ ಬಂಗಾರದ ಬೆಲೆ, ಸುಪ್ರೀಂ ಕೋರ್ಟ್ ಹೊಸ ತೀರ್ಪು, ಇವೆಲ್ಲ ವಿಡಿಯೋನು ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗಾಗಿ ನಿಮಗೆಲ್ಲ ನಮಸ್ಕಾರಗಳು ವೀಕ್ಷಕರೇ, ನಿಮ್ಮ ಎಲ್ಲರಿಗೂ ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ಕೂಡ ನಿಮಗೆ ಹೇಳೋಕೆ ಬಂದಿರುವುದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಕೂಡ. ವಿಶೇಷವಾಗಿ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು, ಅನ್ನಭಾಗ್ಯ ಯೋಜನೆ ಒಳಗೊಂಡವರಿಗೆ ಮತ್ತು ಬಾಡಿಗೆದಾರರಿಗೆ ಸಂಬಂಧಿಸಿದಂತ ವಿಡಿಯೋನು ಕೊನೆ ತನಕ ನೋಡಿ, ಸಂಪೂರ್ಣವಾಗಿ ನೋಡಿ. ಯಾಕೆಂದ್ರೆ ಅರ್ಧ ಪೋರ್ಟಲ್ ಪೋರ್ಟಲ್ ನಲ್ಲಿ ಚೆಕ್ ಮಾಡಿಕೊಳ್ಳಿ. ಆಧಾರ್ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿದೆಯೋ ಎಂದು ಖಚಿತಪಡಿಸಿಕೊಳ್ಳಿ. ಹೆಸರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ ಅಥವಾ ರೇಷನ್ ಕಾರ್ಡ್ನಲ್ಲಿ ಬೇರೆ ಹೆಸರು ಇದ್ದರೆ ಬೇಗನೆ ಸರಿಪಡಿಸಿಕೊಳ್ಳಿ, ಇಲ್ಲಾಂದ್ರೆ ಹಣ ತಡವಾಗಬಹುದು. ಇಲ್ಲಿ ಎರಡನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತ ಸ್ನೇಹಿತರೆ, ಇದು ಗೃಹಲಕ್ಷ್ಮಿ ಕೂಡ ಮೂರು ಲಕ್ಷ ರೂಪಾಯಿವರೆಗೆ ಸಾಲ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಇನ್ನೊಂದು ದೊಡ್ಡ ಸಿಹಿ ಸುದ್ದಿ. ಸರ್ಕಾರದಿಂದ ಈಗ ಕಡಿಮೆ ಬಡ್ಡಿ ದರದಲ್ಲಿ ಮೂರು ಲಕ್ಷ ರೂಪಾಯಿವರೆಗೂ ಸಾಲ ಕೊಡಲಾಗುತ್ತಿದೆ. ಈ ಯೋಜನೆ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳಿಗೂ ಎರಡು ಅರ್ಹರು. ನೀವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಫಲಾನುಭವಿಗಳಾಗಿದ್ದರೆ ನೀವು ಅರ್ಜಿಯನ್ನು ಸ ಸಂಖ್ಯೆ ಮೂಲಕ ಈ ಸಾಲಕ್ಕೆ ಅಪ್ಲೈ ಮಾಡಬಹುದು. ಈ ಯೋಜನೆ ಚಾಲನೆ ನವೆಂಬರ್ ಹತ್ತೊಂಬತ್ತರಂದು ಸಿಗಲಿದೆ ಮತ್ತು ಎರಡ್ ಸಾವಿರದ ಇಪ್ಪತ್ತಾರು ಜನವರಿಯಿಂದ ರಾಜ್ಯಾದ್ಯಂತ ಜಾರಿಯಾಗಲಿದೆ. ಈ ಸಾಲಿಗೆ ಸಾಲಕ್ಕೆ ಗ್ಯಾರಂಟಿ ಬೇಡ, ನಿಮ್ಮ ಗೃಹಲಕ್ಷ್ಮಿ ಸ್ಕೀಮ್ನಿಂದಲೇ ಸುರಕ್ಷಿತ. ಸ್ನೇಹಿತರೆ, ಐದನೇದಾದ ಸರಳ ವಿವಾಹ ಯೋಜನೆ ಬಗ್ಗೆ ನೋಡ್ತಾ ಹೋಗೋಣ. ಸರ್ಕಾರದ ಆರನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಬಂಗಾರ ಮತ್ತು ಬೆಳ್ಳಿ ದರದಲ್ಲಿ ಕೂಡ ಸೆಬಿ ಎಚ್ಚರಿಕೆ, ಬಂಗಾರ ಬೆಲೆ ಮತ್ತೆ ಏರಿಕೆ ಆಗಲಿದೆ. ವೀಕ್ಷಕರೇ, ಈಗ ಹತ್ತು ಗ್ರಾಂ ಬಂಗಾರದ ಬೆಲೆ ದರದಲ್ಲಿ ಕೂಡ ಒಂದ್ ಲಕ್ಷದ ಇಪ್ಪತ್ತ್ ಮೂರು ಸಾವಿರದ ಐದ್ನೂರು ರೂಪಾಯಿ ತಲುಪಿದೆ. ಬೆಳ್ಳಿ ದರಲ್ಲೂ ಕೂಡ ಐವತ್ತೇಳು ಸಾವಿರ ರೂಪಾಯಿ ಆಗಿದೆ. ಇದಕ್ಕೂ ಜೊತೆಗೆ ಸೆಬಿ ಹೂಡಿಕೆದಾರರಿಗೆ ಎಚ್ಚರಿಕೆ ನೀಡಿದೆ. ಡಿಜಿಟಲ್ ಗೋಲ್ಡ್ ಅಥವಾ ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ಚಿನ್ನದಲ್ಲಿ ಹೂಡಿಕೆ ಮಾಡಬೇಡಿ ಎಂದು ಅನೇಕ ಫೇಕ್ ಆ್ಯಪ್ಗಳಲ್ಲೂ ಹಾಗೂ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲೂ ಕೂಡ ಜನರನ್ನು ಮೋಸಗೊಳಿಸುತ್ತದೆ.
ಈಗ ಆರನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುತ್ತದೆ. ಬಂಗಾರ ಬೆಳ್ಳಿ ದರದಲ್ಲಿ ಕೂಡ ಸೆಬಿ ಎಚ್ಚರಿಕೆ. ಬಂಗಾರ ಬೆಲೆ ಮತ್ತೆ ಏರಿಕೆ ಆಗಲಿದೆ ವೀಕ್ಷಕರೇ. ಈಗ ಹತ್ತು ಗ್ರಾಂ ಬಂಗಾರದ ದರ ಕೂಡ ಒಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರದ ಐದುನೂರು ರೂಪಾಯಿ ತಲುಪಿದೆ. ಬೆಳ್ಳಿ ದರಲ್ಲೂ ಕೂಡ ಒಂದು ಕೆಜಿಗೆ ಐವತ್ತ ಏಳು ಸಾವಿರ ರೂಪಾಯಿ ಆಗಿದೆ. ಇದಕ್ಕೂ ಜೊತೆಗೆ ಸೆಬಿ ಹೂಡಿಕೆದಾರರಿಗೆ ಎಚ್ಚರಿಕೆ ನೀಡಿದೆ. ಡಿಜಿಟಲ್ ಗೋಲ್ಡ್ ಅಥವಾ ಎಲೆಕ್ಟ್ರಾನಿಕ್ ಚಿನ್ನದಲ್ಲಿ ಹೂಡಿಕೆ ಮಾಡಬೇಡಿ ಎಂದು ಅನೇಕ ಫೇಕ್ ಆ್ಯಪ್ಗಳು ಹಾಗೂ ಆನ್ಲೈನ್ ಪ್ಲಾಟ್ಫಾರ್ಮ್ಗಳು ಜನರನ್ನು ಮೋಸಗೊಳಿಸುತ್ತವೆ. ಡಿಜಿಟಲ್ ಚಿನ್ನ ಕಾನೂನುಬದ್ಧ ಉತ್ಪನ್ನವನ್ನು ಅಲ್ಲ, ಯಾವುದೇ ರಕ್ಷಣೆ ಇಲ್ಲ. ಆದ್ದರಿಂದ.